ನಮ್ಮದು ಈಸೂರು ಸ್ವತಂತ್ರ ಹೋರಾಟ ಗ್ರಾಮ. 1942ರಲ್ಲಿ 5 ಜನ ನಮ್ಮೂರಲ್ಲಿ ಈಸೂರದ ಹೋರಾಟದಲ್ಲಿ 5 ಜನನ ಹ್ಯಾಂಗ್ ಮಾಡಿದರು ಬ್ರಿಟಿಷರು. ಅವರ ಸ್ಮರಣಾರ್ಥವಾಗಿ ನಮ್ಮೂರಲ್ಲಿ ಒಂದು ಸ್ಮಾರಕವನ್ನು ಕೊಟ್ಟಿದ್ದಾರೆ ಮಾನ್ಯ yadiyurappa ನವರ ನೇತೃತ್ವದಲ್ಲಿ. ಹಾಗೂ ನಮ್ಮೂರಿನ ಸಮಗ್ರ ಅಭಿವೃದ್ಧಿನ ಮಾನ್ಯ yadiyurappa ನವರು ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿ ಆದಾಗ 12 ಕೋಟಿ ರೂಪಾಯಿ ಅನುದಾನ ಕೊಟ್ಟು ಇಡೀ ಊರನ್ನು ಅಭಿವೃದ್ಧಿಪಡಿಸಿ ಟಾರ್ ರಸ್ತೆನ ಮಾಡಿದ್ದಾರೆ, ಸಿಮೆಂಟ್ ರಸ್ತೆನ. ಅದ್ರ ಜೊತೆಗೆ ನಮ್ಮೂರಲ್ಲಿ ನೀರಿನ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ರಸ್ತೆಗಳೆಲ್ಲ ಹೊಲ ಗದ್ದೆಗಳಿಗೆ ಹೋಗುವಂಥ ರಸ್ತೆಗಳೆಲ್ಲ ಚೆನ್ನಾಗಿದ್ದಾವೆ. ಆನಂತರ ನಾವು ಈಗ ಈ ದಿನದಲ್ಲಿ ಒಂದು ಅದ್ಭುತವಾದ ಮೊನ್ನೆ ಇನ್ನೂ ಉದ್ಘಾಟನೆ ಆಗಿಲ್ಲ, ಶಂಕುಸ್ಥಾಪನೆ ಆಗಿ ಕಟ್ಟಡ ಆಗಿದೆ. 5 ಕೋಟಿ ರೂಪಾಯಲ್ಲಿ ಏಷ್ಯಾ ಖಂಡದಲ್ಲೇ ಇಲ್ಲ ಅಂಥ ಅದ್ಭುತವಾದ ಸ್ಮಾರಕವನ್ನು ಈಸೂರಲ್ಲಿ ನಮ್ಮ yadiyurappa ಸಾಹೇಬರು ಮತ್ತು ರಾಘಣ್ಣರು, ವಿಜಯಣ್ಣರ ನೇತೃತ್ವದಲ್ಲಿ ಅದ್ಭುತವಾದ ಒಂದು ಕಲಾಕೃತಿಯನ್ನು ಮಾಡಿ ಒಂದು ಸ್ಮಾರಕವನ್ನು ಒಂದು ಪ್ರವಾಸಿ ತಾಣವಾಗಿ ಮಾಡುವಂಥ ಸುಂದರ ಒಂದು ಕಲಾಕೃತಿಯಲ್ಲಿ ಮಾಡಿದ್ದಾರೆ. ಅದು ನೋಡುವಂಥ ಕಾರ್ಯಕ್ರಮ ನಮ್ಮೂರಿನ ಹೆಮ್ಮೆಯ ವಿಷಯ ಹಾಗೂ ಹೆಮ್ಮೆಯ ಇದು ಅದು ನಮಗೆ ಸಂಗತಿ. ಈಗ ಇನ್ನು ನಾವು ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಈಸೂರಿನ ಹೆಸರಲ್ಲಿ ಒಂದು ಸೈನಿಕ ಶಾಲೆ ಕೊಡಿ ಅಂತ ಮೊನ್ನೆ ಕೇಂದ್ರ ಸಚಿವರಿಗೆ, ಕೇಂದ್ರ ಪ್ರಧಾನಮಂತ್ರಿಯವರಿಗೂ ಒತ್ತಾಯಪಡಿಸಿದ್ದೀವಿ. ನಮ್ಮೂರಿಗೆ ಈಸೂರು ಒಂದು ಸ್ವತಂತ್ರ ಹೋರಾಟ ಗ್ರಾಮ, ಇದರ ಒಂದು ನೇತೃತ್ವ ಅಡಿಯಲ್ಲೇ ಒಂದು ಸೈನಿಕ ಶಾಲೆ ಕೊಡಿ ಅಂತ ನಮ್ಮೂರಿಗೆ ಅಂತ ಈ ಹಿಂದೆ ಅನ್ನೋದ ಒಂದು ಮನವಿ ಮಾಡಿದ್ದೀವಿ. ಈಗೂ ಮನವಿ ಮಾಡ್ತೀವಿ, ಈಗೂ ಒತ್ತಾಯ ಮಾಡ್ತೀವಿ. ನಮ್ಮೂರಿಗೆ ಒಂದು ಸೈನಿಕ ಶಾಲೆ ಬೇಕು. ನಮ್ಮೂರು ಸ್ವತಂತ್ರ ಹೋರಾಟಕ್ಕೆ ತ್ಯಾಗ ಬಲಿದಾನ ಮಾಡಿದಂಥ ಊರು, ಇದರಲ್ಲಿ ಇದರ ಅಭಿವೃದ್ಧಿಗೆ ಒಂದು ಸೈನಿಕ ಶಾಲೆ ಬೇಕು. ಈ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮೂರಿಗೆ ಒಂದು ಮಹಿಳಾ ಒಂದು ಸರ್ಕಾರಿ ಡಿಪ್ಲೊಮಾ ಕಾಲೇಜ್ ಕೇಳಿದ್ವಿ, ಸರ್ಕಾರಿ ಪದವಿ ಇದು ಡಿಗ್ರಿ ಕಾಲೇಜನ್ನು ಕೇಳಿದ್ವಿ. ಹಾಗೂ ಮಹಿಳಾ ಮತ್ತು ಮಕ್ಕಳ PUC ಮೇಲ್ಪಟ್ಟ ಮಕ್ಕಳಿಗೆ ಅನುದಾನಕ್ಕಾಗಿ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ಕೇಳಿದ್ದೀವಿ. ಹಾಗೂ ನಮ್ಮೂರಿಗೆ ಒಂದು ಸಬ್ ಪೊಲೀಸ್ ಸ್ಟೇಷನನ್ನು ಸಹಿತ ಕೇಳಿದ್ದೀವಿ. ಒಂದು ಸ್ವಂತ ಸರ್ಕಾರಿ ಆಸ್ಪತ್ರೆಯೂ ಸಹ ಚಿಕ್ಕಜೋಗಳಿಲ್ಲಿದೆ, ಈಸೂರಿಗೂ ಸತ ಒಂದು ಸರ್ಕಾರಿ ಆಸ್ಪತ್ರೆ ಕೊಡಿ ಅಂತಲೂ ಕೇಳಿದ್ದೀವಿ. ಇಲ್ಲ, ಚಿಕ್ಕಜೋಗಳಿಗೆ ಹೋಗ್ಬೇಕು ನಾವು 2 ಕಿಲೋಮೀಟ್ರ್ ದೂರ. ಹಾಗಾಗಿ ಇವೆಲ್ಲ ನಮಗೆ ಭಾಳ ಒಂದು ನಮ್ಮೂರು ಶಿರಾಳಕೊಪ್ಪ ಬಿಟ್ಟರೆ ಈ ತಾಲೂಕಲ್ಲಿ ದೊಡ್ಡ ಗ್ರಾಮ ಪಂಚಾಯತಿ ಹಾಗೂ ದೊಡ್ಡ ಗ್ರಾಮ 6,000 ಜನಸಂಖ್ಯೆ ಇರುವಂಥ ಗ್ರಾಮ. ಇದರ ಅಭಿವೃದ್ಧಿಗೆ ಇನ್ನೂ ಇಷ್ಟೆಲ್ಲ ಬೇಡಿಕೆಗಳಿದ್ದಾವೆ. ಅದನ್ನು ಮಾನ್ಯ ಸಂಸದರು, ಮಾನ್ಯ ಶಾಸಕರು ಅದನ್ನು ಸ್ಪಂದಿಸಿ ನಮ್ಮೂರಿನ ಅಭಿವೃದ್ಧಿಗೆ ನಾವು ಬೇಡ್ತಾ ಇದ್ದೀವಿ. ಅದನ್ನು ಅವರು ಒತ್ತಾಯ ಮಾಡ್ತಾಯಿದ್ದೀವಿ. ನಮ್ಮೂರಿಗೆ ಒಂದು ಸೈನಿಕ ಶಾಲೆ ಬೇಕೇ ಬೇಕು ಅಂತ ನಮ್ಮದು ಒಂದು ಅಭಿಪ್ರಾಯ, ಇದು ಬೇಡಿಕೆ.
ಬಗ್ಗೆ ಮಾತಾಡ್ತೀವಿ. ನಮ್ಮ ಈಸೂರಲ್ಲಿ ಸಾಕಷ್ಟು CM yadiyurappa ಆದ್ಮೇಲೆ ಅಭಿವೃದ್ಧಿ ಆಗಿದೆ. ಇನ್ನೊಂದು ಸ್ವಲ್ಪ ಬಾಕಿ ಉಳಿದಿದೆ. ಏನಪ್ಪ ಅಂತ ನಮ್ಮ ಕಾಲೇಜಿಗೆ ಒಂದು ಕೇಳಿದ್ವಿ, ಈ ಸಲ ಕಾಲೇಜಿಂದೊಂದು ಮಾಡಿಸ್ಕೊಟ್ಟಿದ್ದಾರೆ. ಇನ್ನೊಂದು ಸೈನಿಕರ ಶಾಲೆದೊಂದು ಭಾಳ ಆಸೆ ಐತೆ ನಮಗೆ. ಪದೇ ಪದೇ ನಾವು ನಮ್ಮ MP ಅವ್ರನ್ನೂ MP ಆದ ಬಿ ರಾಘವೇಂದ್ರನ ಕೇಳಿದ್ವಿ. ಆಮೇಲೆ ನಮ್ಮ ಮಾಜಿ ಮುಖ್ಯಮಂತ್ರಿ yadiyurappa ಅವ್ರನ್ನೂ ಕೇಳಿದ್ವಿ. ಅದನ್ನು ಬಹುಶಃ ನಮಗೆ ಕೊಡ್ತೀವಿ ಕೊಡ್ತೀವಿ ಅಂತಂದರು. ಆದರೂ ಬಹುಶಃ ಈಗಾಗಲೇ ಅದು ಹೊಸನಗರಕ್ಕೇನೋ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಸಾಕಷ್ಟು ಬಾರಿ ಸರ್ ನಮ್ಮ ಈಸೂರು ಸ್ವತಂತ್ರ ಹೋರಾಟದ ಬಗ್ಗೆ ಭಾಳ ಸಾಕಷ್ಟು ಹೆಸರುವಾಸಿಯಾಗಿದೆ. ಹಾಗೆ ಅದನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಅದು ಹೊಸನಗರ ಆಗಲಿ ಬೇರೆ ಎಲ್ಲಾರ ಆಗಲಿ, ಅದು ನಮ್ಮ ಈಸೂರದ್ದೊಂದು ನೆಲೆ ಐತಲ್ಲ, ಈಸೂರು ಸ್ವತಂತ್ರ ಹೋರಾಟದ ಬಗ್ಗೆ ಹಂಗೆ ಇಲ್ಲಿ ಕೊಡಬೇಕು ಅಂತ ನಾವು ಆದಷ್ಟು ಕೇಳ್ತಾ ಇದ್ದೀವಿ. ಇನ್ನು ಸಾಕಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಬೇಕಷ್ಟು ಮಾಡಿಕೊಟ್ಟಾರೆ, ಇಲ್ಲ ಅಂತ ಹೇಳಲ್ಲ. ಮಾಡಿದ್ರೆ ಮಾಡ್ಬೇಕು ಅಂತ ಹೇಳ್ಬೇಕು, ಮಾಡಿದ್ದಾರೆ. ಅಭಿವೃದ್ಧಿ ಅದೇ ಅಂತಂದರೆ ನಮ್ಮದು CM ನಮಗೇನು yadiyurappa ಆದ ಕೊಡುಗೆ ತಕ್ಷಣ ನಾವು ಈಸೂರಿಗೆ ಮೊದಲನೇ ಕ್ಯಾಬಿನೆಟ್ನಲ್ಲೇ ಒಂದು 12 ಕೋಟಿ ಸ್ಯಾಂಕ್ಷನ್ ಮಾಡಿದರು. ಅದರಲ್ಲಿ ಏನಾಯಿತು ಅಂದರೆ ಈಸೂರು ಅಷ್ಟು ಈ ಡಾಂಬರ್ ಇದು ಈ ಫುಟ್ಪಾತ್ ಕಲ್ಲು ಹಿಡಿದು ಈ ಇದು ಸಿಮೆಂಟ್ ರೋಡ್ ಆಗಿದೆ, ಸೈಡೆಲ್ಲ ಬಾಕ್ಸ್ ಚರಂಡಿ ಆಗಿದೆ. ಆಮೇಲೆ ನಂತರ ನಮ್ಮದು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಒಂದು ಸ್ಮಾರಕ ಭವನ ಕೇಳಿದ್ವಿ. ಹಿಂದಿನ ಬಾರಿ 5 ಕೋಟಿ ಹಾಕಿ ಒಂದು ಸ್ಮಾರಕ ಭವನ ಆಗಿದೆ, ಈಸೂರಲ್ಲಿ ಆಗಿದೆ. ಆಲೇ ಸದ್ಯ ಉದ್ಘಾಟನೆ ಒಂದು ಆಗಿಲ್ಲ, ಅದೊಂದಾಯಿತು. ಎರಡು ಸೇತುವೆದು ಭಾರಿ ಸಮಸ್ಯೆ ಆಯಿತು. 5-5 ಕೋಟಿ ಹಾಕಿ 5-5 ಸೇತುವೆಗೆ ಒಂದೊಂದು ಕೋಟಿ 5-5 ಕೋಟಿ ಹಾಕಿ ಎರಡು ಸೇತುವೆ ಮಾಡಿದ್ದಾರೆ, ಅದು ಒಂದಾಗಿದೆ. ಸಾಕಷ್ಟು ಅಭಿವೃದ್ಧಿ ಇದೆ. ಕಾಲೇಜು ಹೈಸ್ಕೂಲು ಬಗ್ಗೆ ಇನ್ನೊಂದು ಹಾಸ್ಟ್ಲದ್ದು ಒಂದು ಕೇಳ್ತಾ ಇದ್ದೆ ನಾನು. ಈಗ ಮೊನ್ನೆ ಸ್ಥಾನನೂ ಕೇಳಿ ಬಂದೆ, ಸರ್ ನಮಗೆ ಲೇಡೀಸ್ ಹಾಸ್ಟ್ಲ್ ಒಂದು ಬೇಕು, ನಾನು ಜಾಗ ಕೊಡ್ತಾ ಇದ್ದೀನಿ, ಅನುಕೂಲ ಇದೆ, ಹಾಸ್ಟ್ಲ್ ಒಂದು ಕೇಳಿದ್ದೇನೆ. ಮೇನ್ ಹಾಸ್ಟ್ಲ್ ಒಂದು ಆಗ್ಬೇಕು ರೀ ನಮಗೆ.
ಹೋರಾಟಗಾರ ಆದದಕ್ಕೆ ಒಳ್ಳೆ ರೋಡು ಗೀಡು ಮಾಡಿಸಿ yadiyurappa ರು ಫಸ್ಟಿಗೆ ಸ್ಟಾರ್ಟಿಂಗ್ ಆದ ಕೂಡಲೇ ಫಸ್ಟ್ ಅಭಿವೃದ್ಧಿಗೆ ಕೈ ಹಾಕಿದ್ದು. ಆ ರೋಡ್ ಒಂದು ಧೂಳು ಬೇಕು ಅಂದ್ರಿಲ್ಲ, ಒಂದು ಹರಳು ಬೇಕು ಅಂದ್ರಿಲ್ಲ, ಇಡೀ ಈಸೂರಲ್ಲಿ ಸುತ್ತಮುತ್ತ ಹೊಲಕ್ಕೆ ಹೋಗೋವು ರೋಡ್ ಚೆನ್ನಾಗ್ಯಾವು. ಅಭಿವೃದ್ಧಿ ಇನ್ನೂ ಆಗ್ತಾನೇ ಇದೆ, ಮಾಡಬೇಕು ಅಂಥೇಳಿ ಇನ್ನೂ ಮಾಡ್ತಾಯಿದ್ದಾರೆ. ಸ್ಕೂಲೇ ಬೇಕು, ಕಾಲೇಜು ಆಗಿದಾವೆ ಈಗ, PUC ತನಕ ಆಗೈತಿ, ಇನ್ನು ಡಿಗ್ರಿ ಅವೆಲ್ಲ ಬೇಕು ಇನ್ನು. ಅದು ಇದನ್ನು ಮಾಡ್ತಾಯಿದ್ದಾರೆ. ಎಲ್ಲ ಫೀಲ್ಡ್ ಗಿಲ್ಡ್ ಆಗಿದಾವು, ಕಾಂಪೌಂಡ್ ಆಗಿದಾವು ಹೈಸ್ಕೂಲೆಲ್ಲ. ಹಾಸ್ಪಿಟಲ್ಲು ಇಲ್ಲ ಇಲ್ಲಿ ಈಸೂರಲ್ಲಿ, ಚಿಕ್ಕಚೋಗಳ್ಳಿಯಲ್ಲಿದೆ, ಅದನ್ನೇ ಇಂಪ್ರೂವ್ ಮಾಡ್ಬೇಕು. ಪೊಲೀಸ್ ಸ್ಟೇಷನ್ ಬೇಕು, ಆದರೆ ಯಾಕೆ ಅವರು ನಿಗಾ ಮಾಡ್ತಾಯಿಲ್ಲ. ಒಂದು ಪಡ ಅರ್ಜಿ ಕೊಟ್ಟಿದ್ದೇವೆ ಅದ್ರ ಕಲೆಗೆ, ಮುಂದೆ ನೋಡೋಣ ಅಂತ ಹೇಳಿದ್ದಾರೆ MLA MPಗಳು. ನೀರಾವರಿಗೆ ಆದ್ಯತೆ ಚೆನ್ನಾಗಾಗಿದೆ, ಚೆನ್ನಾಗಿದೆ, ಅದೆಲ್ಲ ಸಾಕಷ್ಟಿದೆ ಬಿಡ್ರಿ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ.
ಈಸೂರು ಗ್ರಾಮದವ್ರು ನಾವು. ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ, ಹಾಸ್ಪೆಟ್ಲೇ ಇಲ್ಲ. ಮೇನ್ ಬೇಕು ನಮಗೆ ಹಾಸ್ಪೆಟ್ಲು. ನಮಗೆ ಹೆಣ್ಮಕ್ಳಿಗೆ ಏನಾರು ಬೇಗ ಅನುವು ಆಪತ್ತಾದರೆ ಬೇಗ ಹೋಗೋಕ್ಕೆ ಏನೂ ಇಲ್ಲ ವ್ಯವಸ್ಥೆ. ಆದಷ್ಟು ನಮಗೆ ಹಾಸ್ಪೆಟ್ಲ್ ಬೇಕು, ಅದೊಂದು ಮಾಡಿಸ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಸ್ಪೆಟ್ಲ್ ಬೇಕು, ಭಾಳ ಹೆಲ್ಪ್ ಆಗುತ್ತೆ. ಈ ದಡನ್ನ ಸರ್ವತ್ತಲ್ಲಿ ಏನಾರು ಆಗಿಬಿಟ್ರೆ ಕಷ್ಟ ಆಗುತ್ತಲ್ಲ, ನಮ್ಮೂರಲ್ಲೇ ಇದ್ದರೆ ನಮಗೊಂದು ಧೈರ್ಯ ಇರುತ್ತೆ. ಅದೊಂದು ಮಾಡೋಕ್ಕೆ.
ಡಿಗ್ರಿ ಕಾಲೇಜಿಲ್ಲ ಇಲ್ಲಿ. ಡಿಗ್ರಿ ಕಾಲೇಜ್ ಇದ್ದರೆ ಚೆನ್ನಾಗುತ್ತೆ. ಈಸೂರು ಗ್ರಾಮಕ್ಕೆ ಡಿಗ್ರಿ ಕಾಲೇಜು ಬೇಕು. ಕಾಲೇಜ್ ಅಭಿವೃದ್ಧಿ ಆಗಿದೆ, ಚೆನ್ನಾಗಿದೆ. ಹೈಸ್ಕೂಲು ಕಾಲೇಜು ಚೆನ್ನಾಗಾಗಿದೆ, ಎಲ್ಲ ಅನುಕೂಲ ಇದೆ ಏನ್ರಿ ಕಾಲೇಜಲ್ಲಿ, ಹೈಸ್ಕೂಲಲ್ಲಿ. ಅದೇ ಥರ ಡಿಗ್ರಿ ಕಾಲೇಜು ಚೆನ್ನಾಗಿದ್ರೆ ಇಲ್ಲ ಶಿಕಾರಿಪುರ ಹೋಗ್ಬೇಕು, shivamogga ಹೋಗ್ಬೇಕು. ಮತ್ತೆ ಹಾಂ, ರೋಡ್ಗಳೆಲ್ಲ ಚೆನ್ನಾಗದಾವೆ ರೀ, ಎಲ್ಲ ಚೆನ್ನಾಗಿದೆ. ಸೇತುವೆ ಆಗಿದೆ ಇವಾಗ, ನೀರಾವರಿ ಚೆನ್ನಾಗಿದೆ. ಮತ್ತು ಗಾಜನೂರಿಂದ ನೀರು ಕುಡಿಯೋಕ್ಕೆ ಬಿಡ್ತಾ ಇದ್ದಾರೆ, ಬಿಟ್ಟಿಲ್ಲ, ನೆಕ್ಸ್ಟ್ ಬಿಡ್ತಾ ಇದ್ದಾರೆ. ನೆಕ್ಸ್ಟ್ ಕರೆಸಿ ಅದೇ ಮೇನ್ ರೀ, ಅದೇ ಚೆನ್ನಾಗಿಲ್ಲ.
ಅಂದ್ರೆ ಟೈಮ್ಸ್ ಅನ್ನೋದಿಲ್ಲ ರೀ, ಹೋಗುತ್ತೆ ಬರುತ್ತೆ, ಯಾವಾಗ ಹೋಗುತ್ತೆ ಬರುತ್ತೆ ಅಂತ ಗೊತ್ತಾಗಲ್ಲ, ಹೋಗುತ್ತೆ ಬರುತ್ತೆ.
ನಮಗೆ ಇಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಹೆಣ್ಮಕ್ಳಿಗೆ ಸೇಫ್ಟಿ ಅಂತ ನಮಗೇನು ಇದು ಇಲ್ಲ. ಅದರಿಂದ ನಮಗೊಂದು ಹತ್ತಿರದೊಂದು ಪೊಲೀಸ್ ಸ್ಟೇಷನ್ನು ಏನೋ ಒಂದು ಪೊಲೀಸ್ ಆರಕ್ಷಕರದ್ದು ನಮಗೊಂದು ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮೂರಲ್ಲಿ ಚೆನ್ನಾಗಿರುತ್ತೆ. ಅಕ್ಕಪಕ್ಕ ಹಳ್ಳಿಗಳಿಗೆ ವ್ಯವಸ್ಥೆ ಆಕತಿ. ಇಲ್ಲ ಅಂದರೆ ನಾವು ಬೇರೆ ಶಿಕಾರಿಪುರನೇ ಹೋಗ್ಬೇಕು, ಇಲ್ಲ ಅಂದರೆ shivamoggaನೇ ಹೋಗ್ಬೇಕು ಏನೇ ಒಂದು ನ್ಯಾಯ ಒದಗಿಸ್ಕೋಬೇಕಾದ್ರೆ. ಅದಕ್ಕೆ ಅದರಿಂದ ನಮಗೊಂದು ಪೊಲೀಸ್ ಸ್ಟೇಷನ್ ವ್ಯವಸ್ಥೆ ಮಾಡಿಕೊಡ್ರಿ. ಇದು ಒಂದು ನಮ್ಮದು ಬೇಡಿಕೆ ಇರೋದು.